HP Smart Tank ಪ್ರಿಂಟರ್ಗಳಲ್ಲಿ ಪ್ರಿಂಟ್ಹೆಡ್ಗಳನ್ನು ಸ್ಥಾನಾಂತರಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಪ್ರಿಂಟರ್ ಆನ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಬಾಗಿಲುಗಳನ್ನು ತೆರೆಯಿರಿ. ಕ್ಯಾರೇಜ್ ಚಲಿಸುವವರೆಗೂ ಕಪ್ಪು ಬಣ್ಣದ ನಕಲು ಬಟನ್ ಅನ್ನು ಒತ್ತಿರಿ ಮತ್ತು ಹಿಡಿದುಕೊಳ್ಳಿ. ಅದನ್ನು ತೆರೆಯಲು ನೀಲಿ ಕ್ಯಾರೇಜ್ ಲ್ಯಾಚ್ ಅನ್ನು ಒತ್ತಿರಿ. ಪ್ರಿಂಟ್ಹೆಡ್ ಅನ್ನು ಒತ್ತಿರಿ ಮತ್ತು ಅದನ್ನು ತೆಗೆಯಿರಿ. ಪ್ರಿಂಟ್ಹೆಡ್ನಲ್ಲಿ ಇಂಕ್ ಇರಬಹುದು ಎಂದು ಗಮನಿಸಿ. ಪ್ರಿಂಟ್ಹೆಡ್ ತೆರೆಯಿರಿ. ಕಿತ್ತಳೆ ಬಣ್ಣದ ಪ್ಲಗ್ಗಳು ಮತ್ತು ಟೇಪ್ ತೆಗೆದುಹಾಕಿ ಮತ್ತು ಸಂಪರ್ಕಗಳಿಂದ ದೂರವಿರಿ. ಪ್ರಿಂಟ್ಹೆಡ್ ಅನ್ನು ಅದರ ಸ್ಥಾನದಲ್ಲಿ ಇರಿಸಲು ಅದನ್ನು ಒಳಗೆ ಮತ್ತು ಮೇಲಕ್ಕೆ ತಳ್ಳಿರಿ. ಪ್ರಿಂಟ್ಹೆಡ್ ಪ್ರವೇಶದ್ವಾರ ಕ್ಯಾರೇಜ್ ಲ್ಯಾಚ್ ಅನ್ನು ಮುಚ್ಚಿರಿ ಮತ್ತು ಬಾಹ್ಯ ಬಾಗಿಲನ್ನು ಮುಚ್ಚಿರಿ. ಉತ್ತಮ ಗುಣಮಟ್ಟಕ್ಕಾಗಿ ನೀವು ಹೊಂದಾಣಿಕೆಯ ಪುಟವನ್ನು ಮುದ್ರಿಸಬಹುದು.